ಆವಾಗ ನಾನೇ ಅಲ್ಲಿ ಸೈಟ್ ಕೊಟ್ಟರೆ ಉಪಯೋಗ ಉಪಯೋಗ ಆಗ ಬರೀ ಮುನ್ನೂರು ಜನಕ್ಕೆ ನಾವು ಸೈಟ್ ಕೊಡಕಾಗ ಮನೆಗಳು ಇದೇ ಹೇಳ್ತೇವೆ ಮನೆಗಳು ಕಟ್ಟರೆ ಕನಿಷ್ಠ ನಾವು ಸಾವಿರ ಸಾವಿರ ನೂರು ಮನೆಗಳು ಕಟ್ಬಹುದು ಇವ್ರಿಗೆ ಅಭಿಪ್ರಾಯ ಕೇಳುವಂಥ ಜನಗಳು ಅಭಿಪ್ರಾಯ ಕೇಳ್ತೀವಿ ಸೈಡ್ ಬೇಕಾ ಇಲ್ಲ ಮನೆ ಕಟ್ಬಹುದು ಅಂತ ಆಮೇಲೆ ಎಲ್ಲಾರು ಸರಿ ಸೈಡ್ ಮನೆ ಕಟ್ಕೊಂಡ್ರೆ ಒಳ್ಳೆಯದು ನಾನು ಸಾವಿರ ಜನ ಅವತ್ತು ನಿರ್ಧಾರ ಮಾಡಿದ್ವಿ ಆ ಗೊತ್ತಾದ್ಮೇಲೆ ನನ್ನ ಸಾಹೇಬ್ರು ನಮ್ಮ ಅದೇ ತರ ಒಂದು ಕೋಲಾರ ನಿಸಾರ್ ನಿಸಾರ್ ಹಾ

ಮನೆಗಳು ಕಟ್ಟಿದೆ ಚೀಪ್ ನಟಿಷ್ಠ ಸಾವಿರದ ಮುನ್ನೂರ ಈಗ ಕೇಂದ್ರ ಸರ್ಕಾರದಿಂದ ಒಂದೂರು ಲಕ್ಷ ರಾಜ್ಯ ಸರ್ಕಾರದಿಂದ ಒಂದೂರು ಈಗ ಅಡಿಷನಲ್ ಮೊನ್ನೆ ನಮ್ಮ ಸರ್ಕಾರ ಬಂದ್ಸರ್ ಇಲ್ಲಿ ಸರ್ಕಾರ ಇವಾಗ ಎರಡ್ ಸಾವಿರದ ಹದಿನೈದು ಹದಿನೆಂಟರಲ್ಲಿ ಸ್ಲಂ ಬೋರ್ಡ್ಗೆ ಒಂದು ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ಐವತ್ಮೂರು ಮನೆಗಳು ಸ್ಯಾಂಕ್ಷನ್ ಮಾಡಿದ್ದಾರೆ ಅದಕ್ಕೆ ರಾಜೀವ್ ಗಾಂಧಿ ಎ ಎಚ್ ಡಿ ಸ್ಕೀಮ್ ಅಂತ ಅದರಲ್ಲಿ ನಲವತ್ತೇಳು ಸಾವಿರದ ಎಂಟು ಅರವತ್ತು ಒಟ್ಟಾಗಿ ಎರಡು ಲಕ್ಷದ ಮೂವತ್ತು ಸಾವಿರ ಮನೆಗಳು ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇವಾಗ ಸ್ಯಾಂಕ್ಷನ್ ಮಾಡಿದ್ರು ಅದಾದ್ರೆ ಸಮ್ಮಿಶ್ರ ಸರ್ಕಾರ ಒಂದು ವರ್ಷ ಒಂದೂವರೆ ವರ್ಷ ಆಮೇಲೆ ಬಿಜೆಪಿ ಸರ್ಕಾರ ನಾಲ್ಕು ವರ್ಷ ಇತ್ತು ಒಂದು ಸೈ ಒಂದು ಮನೆಯೂ ಸ್ಯಾಂಕ್ಷನ್ ಮಾಡಿದ್ರೆ ಒಂದು ಮನೆಯೂ ಕೊಡಕ್ಕೆ ಸಾಧ್ಯ ಆಗಲ್ಲ ನಮ್ಮ ಸರ್ಕಾರ ಬಂದಾದ್ಮೇಲೆ ನಾನು ಮಂತ್ರಿ ಆಗಿ ಅವಕಾಶ ಮಾಡಿ ಮುಖ್ಯಮಂತ್ರಿಗಳು ನನಗೆ ಕೊಟ್ಟಾಗಿದ್ದೇನೆ ನನ್ ಗಮನಕ್ಕೆ ಬಂದಾದ್ಮೇಲೆ ಈ ತರ ಹಿಂದಿನ ಸರ್ಕಾರಗಳಲ್ಲಿ ಮನೆಗಳು ಶಾಂಕ್ಷನ್ ಆಗವ ಅದಾದ್ಮೇಲೆ ಅವನ ಮನೇನು ಸ್ಯಾಂಕ್ಷನ್ ಮಾಡಿದ್ರೆ ಅವ್ನ ಮನೇನು ಕೂಡ ಸಾಧ್ಯ ಆಗಲ್ಲ ಅಂತ ನನ್ ಗಮನ ಗಮನ